ಹೌದು.
ಆ ತರ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಜನರ ಮನಸ್ಸನ್ನ ರಂಜಿಸಿ ಒಳ್ಳೆ ತರವಾಗಿ ಕಾರ್ಯಕ್ರಮಗಳನ್ನ ಕೊಟ್ಟಾರ ಮಹಾತ್ಮರೇ.
ಹೌದು. ಕೊಟ್ಟಾರ.
ನಮಗೂ ನಮ್ಮ ಕುಡಚಿ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಮೇಲಾಗಿ ನಮ್ಮ ಕಮಿಟಿಯ ಗುರು ಹಿರಿಯರ ಪರವಾಗಿ ಎರಡು ತಂಡಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಹಾ ಹೌದು. ಹೇಳುತ್ತಾ ಹೇಳುತ್ತಾ
ನಾನು ಅದ್ನೇ ಮಾಡತ್ತಿದ್ದೇನೆ. ಅದಕ್ಕ ಯಾಕಪ್ಪ ಕೇಳಿದ್ರ, ಪುಂಡಣ್ಣ ನಮ್ಮ ಊರಿಗೆ ಬರ್ಬೇಕಾದ್ರ ಸರಸ್ವಾಗಿ ಒಂದು ಮೂರ ಮೂರರಿಂದ ನಾಲ್ಕು ವರ್ಷ ಆಯ್ತು ಟ್ರೈ ಮಾಡ್ಲಕತ್ತ.
ಯಾಕಣ ಯಾಕ್ರಿ? ಹಾ ಹೌದು, ಎದಕ್ರಿ?
ಈ ಜಾತ್ ಅವ್ರಿ
ಕರ್ಸ್ಬೇಕಂತೇಳಿ ಕರೆಸ್ಬೇಕಂತ. ಹಾ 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 ಅದಕ್ಕ ಹಾ ಹೌದು.
ಹಾಡಿಕೆಗೆ ಕರೆಸ್ಬೇಕು ಮತ್ತೆ ಅದಕ್ಕಲ್ಲ. ಅದಕ್ಕ ಸರಸ್ವಾಗಿ ನಾಲ್ಕು ವರ್ಷ ಟ್ರೈ ಮಾಡಿದ್ರು ಕೂಡ ಒಂದ್ ವರ್ಷ ಕೊಡ್ಬೇಕಂದ್ರ ಅವ್ರ ಕಾರ್ಯಕ್ರಮ ಹಿಡಿದಿರ್ತಾರ, ಒಂದ್ ವರ್ಷ ಅವ್ರ ಖಾಲಿ ಇದ್ರ ನಾವು ಬ್ಯಾರೆ ಮೇಳೆಗಳಿಗೆ ಹಿಂಗ ಕೊಟ್ಟ ಕಾರ್ಯಕ್ರಮಗಳನ್ನ ಮಾಡ್ಕೊತ ಬಂದೀವಿ ಮಹಾತ್ಮರೇ.
ಹಾ ಹೌದು. ಹೌದು.
ಆದ್ರೂ ಕೂಡ ಈ ವರ್ಷ ಅದು ಒದಗಿ ಬಂದದ,
ಹಾ ಒದಿಗ್ ಬ ಸೆಲ್ಫಿ ತಗೋರಿ.
ಸಾಕ್ರಲ್ಲ.
ಹಾ
ಈ ವರ್ಷ ನಾವು ನೀವು ಎಲ್ಲರೂ ಕೂಡುವಂತ ಸೌಭಾಗ್ಯ.
ಹೌದು.
ಯಾಕಂದ್ರೆ ಪುಂಡ್ಲಿಕಣ್ಣನ ಮತ್ತು ಹಾಲು ಶಿರ್ಗುರು ನಮ್ಮ ಆ ಶಿಕ್ಷಕರ ಗುರುಜಿಯವರಾಗಿರ್ತಕ್ಕಂಥ ಹನುಮಂತ್ ಸರ್ ಅವ್ರನ್ನ ನೋಡ್ಬೇಕಂತೇಳಿ ಬಹಳ ಆತುರತೆಯಿಂದ ಇಲ್ಲಿ ಬಹಳಷ್ಟು ನಮ್ಮ ಊರಿನ ಗ್ರಾಮಸ್ಥರು, ನೆರೆಹಳ್ಳಿಯಾಗಿರ್ತಕ್ಕಂಥ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಬಹಳಷ್ಟು ಜನ ಇಲ್ಲಿ ಕೂಡ್ಯಾರ.
ಹೌ ಹೌದಪ್ಪ ಹೌದು. ಹೌದು. ಹ್ಞೂ ಹೌದು. ಹೌದು.
ಅದಕ್ಕ ಇನ್ನೊಂದು ಏನು ರಿಕ್ವೆಸ್ಟ್ ಐತಿ,
ಏನ್ ರಿಕ್ವೆಸ್ಟ್?
ಏನಪ್ಪಾ ಅಂತ ಕೇಳಿದ್ರ, ಕಮಿಟಿಯವರ ಒಂದು ಮಾತು ತಕ್ಕೊಂಡು ಕಮಿಟಿಯವರ ಆಜ್ಞೆ ಮೇರೆಗೆ ಇಲ್ಲಿ ಏನು ಸೂಚನೆ ನೀಡಿದ್ದೀವಪ್ಪ ಅಂತ ಕೇಳಿದ್ರ,
ಹಾ ಹೌದು. ಹೌದು. ಏನ್ರಿ?
ಇದು ಸಂವಾದ ಅನ್ನತಕ್ಕಂಥದ್ದು ವಿಷಯ ಇಟ್ಕೊಂಡ ಬೆಳೆಸ್ಕೊತ ಹೋಗ್ಬೇಕಾದ್ರೆ ಸಂದ ಸಂದಿಗೆ ನಾಲ್ಕು ಉದಾಹರಣೆಗಳು ಕೊಡಬೇಕು.
ಹೌದು.
ನಾಲ್ಕು ಉದಾಹರಣೆ ಕೊಟ್ಟಾಗ ಅದು ಸಂವಾದ ಅನ್ನತಕ್ಕಂಥ ವಿಷಯ ನಡೀತೈತಿ.
ಹೌದು.
ಇಲ್ಲಿ ಸಂವಾದ ಅನ್ನತಕ್ಕಂಥ ಬ್ಯಾಡ.
ಬೇಡ.
ಇಲ್ಲಿ ಸೊನ್ಯಾಳ ಗೌಡರು ಬಂದು ಹೋಗ್ಯಾರ, ನಿಡೋಣಿ ಕುನ್ಕಲೆ ಅವರು ಬಂದು ಹೋಗ್ಯಾರ, ಮೇಲಾಗಿ ಲಮಾನಟ್ಟಿ ತುಕಾರಾಮ ಮಹಾರಾಜರು ಬಂದು ಹೋಗ್ಯಾರ.
ಹೋಗ್ಯಾರ. ಹೌದು.
ಸಂವಾದ ಬೆಳೆಸುವಂತ ದೊಡ್ಡ ದೊಡ್ಡ ಕಲಾವಿದರಲ್ಲಿ ಬಂದು ಸೇವೆ ಮಾಡಿ ಹೋಗ್ಯಾರ.
ಹೋಗ್ಯಾರ. ಹೌದು.
ಆದಷ್ಟು ಮಟ್ಟಿಗೆ ನನ್ನ ಅಪ್ಪ ಬೀರ ದೇವರ ಮಾಳಿಂಗರಾಯ ಗುರು ಸೋಮಲಿಂಗ ಅಮೋಘ ಸಿದ್ಧ ಏನೇನೋ ಪವಾಡಗಳ ಮಾಡ್ಯಾರ, ಏನೇನೋ ವಿಷಯಗಳ ಅಡಕಾಗ್ಯಾವ.
ಹಾ ಹೌದು. ಹೌದು.
ಅಡಕಾದಂತ ವಿಷಯ ಬೆಳಕಿಗೆ ತಂದು ಕೊಡಬೇಕಾದ್ರೆ ನೀವು ಸಂಧಿಗೆ ಎರಡು ಪ್ರಶ್ನೆಗಳು ಮಾಡ್ರಿ ಅಂತ ಹೇಳಿ ಕಮಿಟಿ ನಿರ್ಣಯ ಇತ್ತು.
ಹೇಳಿ. ಹೌದು.
ಆದ ಕಾರಣ ಸಂಧಿಗೆ ಎರಡು ಪ್ರಶ್ನೆಗಳ ಮಾಡ್ರಿ.
ಹೌದು.
ಮಾಡಿದಂತ ಪ್ರಶ್ನೆ ಅವ್ರಿಗೆ ಹೇಳಕ್ ಬಂದ್ರ
ಬರ್ತಿದ್ದ ಬರ್ತದ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಬರ್ತೈತಿ ಹೇಳ್ಬೇಕು, ಇಲ್ಲಾಂದ್ರೆ ಸ್ವಚ್ಛ ನಮ್ಮ ಬಲ್ಲೆ ಉತ್ತರ ಇಲ್ಲ, ನಮಗ್ ಉತ್ತರ ಸಿಕ್ಕಿಲ್ಲ, ಪ್ರಶ್ನೆ ಹಾಕಿದವರೇ ನೀವು ಉತ್ತರ ಹೇಳ್ರಿ ಅನ್ನತಕ್ಕಂಥ ಮಾತ ನಾವು ಕಮಿಟಿ ನಿರ್ಣಯ ಇತ್ತು.
ಹೌದು. ಹೌದು. ಹೌದು.
ಆದ ಕಾರಣ ಎರಡು ಕಲಾ ಸಂಘನವ್ರಿಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಆ ಈ ಪಾಳಕ್ಕೆ ಹೇಳು ಮುಂದಿನ ಪಾಳಕ್ಕೆ ಹೇಳು ಅನ್ನತಕ್ಕಂಥ ಯಾವಾರ ಇಲ್ಲಿಗೆ ಬಂದದ.
ಹಂಗ್ರಿ? ಹಾ ಹೌದು.
ಆದ್ರೂ ಇದು ಏನೋ ಇದೊಂದು ಪಾಳೆ ಹಾಡ್ತೀರಿ, ಮುಂದೊಂದು ಪಾಳೆ ಹಾಡ್ತೀರಿ, ಆದ್ರೂ ಕೂಡ ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ಹೌದು. ಇದ್ದಂಗ.
ದೇವ್ರ ಚೌಕಟ್ಟು ಸರ್ ನಾವು ದಾಟಿದ್ವಿ ಅಂದ್ರೆ ಏನಾಕದ?
ಗೊತ್ತಿಲ್ರಿ.
ಅಮರನ ಗೊತ್ತಿಲ್ಲ, ಇನ್ನ ಸಣ್ಣವನಿ.
ನನಗ್ ಗೊತ್ತಿಲ್ರಿ. ಹ್ಮ್.
ಆದ್ರೆ ಹಾಕಿ ಕೊಟ್ಟಿರ್ತಕ್ಕಂಥ ಚೌಕಟ್ಟು ದಾಟಿದ್ರೆ ಅದು ಆ ಕಮಿಟಿಗೆ ಸಲ್ಲತಕ್ಕದಲ್ಲ, ಈ ಕಡೆ ನಿಮಗೂ ಸಲ್ಲತಕ್ಕದಲ್ಲ.
ಹೌದಾ? ಅಲ್ಲ, ಹಾ.
ಅದಕ್ಕಿರ್ಲಿ.
ಇರ್ಲಿ.
ಇನ್ನ ಅವ್ರ ಪ್ರಶ್ನೆ ಕೇಳಿದು ನೀವು ತಪ್ಪತ್ತೀರಿ, ಉತ್ತರ ಹೇಳಿದ್ರ ನೀವು ಉತ್ತರ ಹೇಳಿದ್ರ ಅವ್ರ ತಪ್ಪಂದಾರ.
ಹಾ. ಹೌದು. ಹೌದು. ಅಂದಾರ.
ಇನ್ನು ನೇರವಾಗಿ ನೀವು ಯಾರ್ಯಾರ ಕ್ವಶನ್ ಹೆಂಗ್ ಹಾಕಿರಿ, ಆ ಕ್ವಶನ್ ಪ್ರಕಾರ ನಿಮ್ಮ ಕ್ವಶನ್ಕ ಉತ್ತರ ನೀವು ಹೇಳ್ರಿ, ಅವ್ರ ಪ್ರಶ್ನೆಗೆ ಉತ್ತರ ಅವ್ರು ಹೇಳ್ತಾರೆ.
ಹಾಕಿರಿ, ಹೌದು. ಹೇಳ್ತಾರ.
ಯಾಕಂದ್ರೆ ಇಲ್ಲಿ ಕುಂತಂತ ದೈವ ಬಹಳ ಆತುರತೆಯಿಂದ ಕಾ ಕಾಯಕತ್ತದ, ಪ್ರಶ್ನೆಗೆ ಉತ್ತರ ಯಾವಾಗ ಹೊರಗೆ ಬಂದಾವ ಹೇಳಿ.
ಹೌದು.
ಯಾಕ್ರಿ ಇದೆಲ್ಲ ಕಮಿಟಿ ಅವ್ರು ಒಪ್ಪಿಗೆ ಅದಲ್ರಿ ನಿಮ್ಗ? ಹಾ, ಬಹಳ ಆತುರತೆಯಿಂದ ಕಾಯ್ಲಕತ್ತಾರ.
ಹೌದು. ಯಾವಾಗ?
ಯಾಕಂದ್ರ ಅವ್ರ ಪ್ರಶ್ನೆ ಕೇಳಿದ್ರೆ ಇವ್ರಿಗೆ, ಇವ್ರ ಪ್ರಶ್ನೆ ಕೇಳಿದ್ರ ಅವ್ರಿಗೆ, ಆದ್ರೂ ಉತ್ತರ ಸರಿ ಬರ್ಲಿಕ್ಕಂದ್ರೆ ಇಲ್ಲಿ ಕುತ್ತ ಮಂದಿ ಹೆಂಗಾಕದ?
ಹೌದು. ಹಾ, ಒಟ್ಟು ಬೆಂಕಿ ಹಚ್ಬೇಕಲ್ಲತ್ತಾರ ಕೂತಾರು.
ದೇವರಿಗೆ ದರ್ಶನಕ್ಕೆ ಬಂದ ಮೇಲತ್ತ ಹಂಗಲ್ಲ, ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ ಅಂದ್ರೆ ದೇವರಿಗೆ ದರ್ಶನಕ್ಕೆ ಬಂದ ಮೇಲತ್ತ ಗರ್ಭಗುಡಿ ಬಾಗಿಲು ಬಂದಿದ್ದಂಗ ಆಗ್ತದ.
ಹ್ಮ್. ಹೌದು.
ಅದಕ್ಕಾಗಿ ಬಹಳಷ್ಟು ಜಗತ್ತದೊಳಗ ಬೆಳೆದ ಕಲಾವಿದರು ಇದ್ದೀರಿ.
ಇರ್ಲಿ. ಹ್ಮ್. ಹೌದು.
ನಾಡಿನೊಳಗ ದಿನ ಒಂದ್ ಊರ, ದಿನ ಒಂದು ತಾಲೂಕು, ದಿನ ಒಂದು ಜಿಲ್ಲೆ ಒಳಗ ಜೀಪಿಗೆ ಝೇಂಡಾ ಬೋರ್ಡ್ ಕಟ್ರಿ ಅಂದ್ರೆ ತಿಂಗಳಾದ್ರೆ ಆಯ್ತು, ದೀಡ್ ತಿಂಗಳಾದ್ರೆ ಆಯ್ತು, ಮನೆಗೆ ಬರಲ್ಲ.
ಹೇ ಹೇ.
ಅಂತ ಕಲಾ ಸಂಘದವ್ರು ಇಬ್ರು ಇದ್ದೀರಿ.
ಹೌದು.
ದಯವಿಟ್ಟು ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ ನೀವು ಹಾಕಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ನೀವೇ ಹೇಳಿ.
ಹ್ಮ್. ಹೌದು ಹೌದು.
ದೈವದ ಕೈಲೆ ತಾಳೆ ತಗೊಂಡು ನಿಮ್ಮ ಊರಿಗೆ ಹೋದ್ರಿ ಅಂದ್ರೆ ಅದು ಬಹಳ ಸಂತೋಷದ ಮಾತಾಡ್ತಕ್ಕಂಥ ಮಾತು ಹೇಳುತ್ತಾ, ಅದಕ್ಕ ಆ ನನ್ನೆರಡು ಮಾತಿಗೆ ವಿರಾಮ ನೀಡಿ.
ಹೌದು. ತಾಳಿ ಬಂದು ರೀ. ಮುಗಿತ್. ಹಾ.
ಯಾಕಂದ್ರೆ ಇದು ಕಮಿಟಿಯವ್ರು ಹೇಳಿರ್ತಕ್ಕಂಥ ವಾಕ್ಯ.
ಹೌದು.
ಆ ನಾನು ಬಹಳಷ್ಟು ಜಗತ್ತಿನೊಳಗೆ ಬಹಳ ದೊಡ್ಡ ಕಲಾವಿದಲ್ಲ, ಇತ್ತಿತ್ಲಾಗ ಒಂದು ಹಳ್ಳಿ ಊರಾಗ ಕೊಳ್ಳಿ ಬೆಳಕಿದ್ದಂಗೆ ಇದು ಕುಡಚಿ ಗ್ರಾಮದ ಕಲಾ ಸಂಘ ಅಂದ್ರೆ ಬಹಳ ಶಾನೆ ತಿಳಿಕಿರಿಂದ ಮಾತಾಡೋದಿಲ್ಲ.
ಹೌದು. ಹೌದು ಹೌದು. ಹಾ.
ಅದಕ್ಕಿರ್ಲಿ, ಆ ತಮ್ಮ ತಮ್ಮ ಪ್ರಶ್ನೆಗೆ ತಾವೇ ಉತ್ತರ ಹೇಳ್ರಿ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ, ಇನ್ನೊಂದು ಅಪೇಕ್ಷೆ ಏನೈತಿಪ್ಪ ಅಂತ ಕೇಳಿದ್ರ, ಇಲ್ಲಿ
ಹಾ. ಹೇಳುತ್ತಾ ಯಾನ್ರಿ? ಹಾ.
ಇಲ್ರಿ ಅದು ಸುಮ್ಮ ಸತಾ ಮಾಡಿ ನೀವು ಅಣ್ಣಗಳು ತಿಳ್ಕಿರಿಂದ ಮಾತಾಡ್ತಾರ ಅವ್ರು, ನೀವು ತಪ್ಪು ತಿಳಿಯಾಕ ಹೋಗ್ಬೇಡ್ರಿ ಅದನ್ನ.
ಅಣ್ಣ ಕಾಮಿಡಿ ಅಂದಿ ನೋಡ ಎರಡಕ್ಕ.
ಇಲ್ರಿ, ನೀವ್ ಎಲ್ಲಾರು ಅನ್ತಾಮ್ರಿ, ನೀವು ಅಣ್ಣಗಳು ತಿಳ್ಕಿಂದ ಮಾತಾಡ್ತಾರ, ನೀವು ಅವ್ರ ಮೇಲೆ ಸತ ಮಾಡ್ಬೋದು, ಅವ್ರು ನಿಮ್ ಮೇಲೆ ಸತ ಮಾಡ್ಬೋದು.
ಹೌದು ಹೌದು.
ಬ್ಯಾಡ್ರಿ, ಆ ಅದನ್ನ ಬೆಳೆಸೋದಿಲ್ಲ.
ನೀವು ನಮ್ಮೋರಿ. ನಾವು ನಿಮ್ಮೋರಿ.
ಆದ್ರೂ ಕೂಡ ಇಲ್ಲಿ ನಮ್ಮ ಗಜಾನನ ಯುವಕ ಮಂಡಳ ಅಂದ್ರೆ ಎರಡು ವರ್ಷ ಆಯ್ತು ಗಜಾನನ ಇಲ್ಲಿ ಸ್ಥಾಪನೆ ಮಾಡ್ಲಕತ್ತು.
ಹಾ. ಹೌದು. ಹೌದು.
ಆ ಶ್ರೀ ಮಾಳಿಂಗರಾಯ ಗಜಾನನ ಯುವಕ ಮಂಡಳ ಒಂದು ಸದಸ್ಯರಿಂದ ಒಂದು ಏನು ಸಂದೇಶ ಐತಿಪ್ಪ ಅಂತ ಕೇಳಿದ್ರ, ಯಾವ್ದ್ರಿ ಅದು?
ಯಾನ್ರಿ?
ಹಾ, ನಗತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ ಅನ್ನತಕ್ಕಂಥ ಧಾಟಿ ಒಳಗೊಂದು ಚಾಲನ ಹಾಡಿ ಮುಂದೆ ಉಭಯ ಕಲಾವಿದರಿ ಪಾಳೆ ಕೂಡ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ ಹೇಳುತ್ತಾ ನನ್ನೆರಡು ಮಾತಿಗೆ ವಿರಾಮ ನೀಡಿ ಚಾಲ ಹಾಡಿ.
ಹಾ. ಹಾಡಿ. ಹೌದು. ಹೌದು.